K V Raju ನಾನು ತುಂಬ ಜನ ನಾವು ಸೆಟ್ಟಲ್ಲಿದ್ದಾಗ ಏನಾದ್ರು ಒಂದು ಗಲಾಟೆ ಆಯಿತು ಅಂತ ಹೇಳಿದ್ರೆ, ಓ ಇವತ್ತು ಇಲ್ಲಿ ಮುಗೀತು ಇವ್ರ ಕತೆ, ನಾಳೆಯಿಂದ ಇವ್ರು ಒಟ್ಟಿಗಿರೋದಿಲ್ಲ ಅನ್ನೋ ಥರದಲ್ಲಿ ನೂರೆಂಟು ವಾದ ವಿವಾದಗಳಾಯ್ತು. ಯಾಕೆಂದರೆ ಏನೇ ಮಾಡಿದ್ರು ನಾವು ಡಿಸ್ಕಷನ್ ಮಾಡಿಬಿಟ್ಟು ಶಾರ್ಟ್ ತೆಗಿತಿದ್ದಿದ್ದು ಕೆ ವಿ ರಾಜು ನಾನು. ಏನೇ ತೆಗೆದ್ರು ಕೂಡ ನೋಡ ಇದು ಹಿಂಗೆ ಅಂದ್ಕೊಂಡಿದ್ದೀನೋ ಏನೋ ಚೆನ್ನಾಗಿರುತ್ತೇನೋ ಅಂತ ಕೇಳೋನು. ನನಗೆ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಿದ್ದೆ, ಇಲ್ದವ್ರು ಇಲ್ಲ ಅಂತಿದ್ದೆ. ಅದು ಅವನಿಗೆ ಭಾರಿ ಇಷ್ಟ ಆಗ್ತಿತ್ತು. ಒಂದ್ಸರಿ ಹಿಂಗೆ ಮಾಡ್ತಾ ಮಾಡ್ತಾ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ದು. ಮಾಲಾಶ್ರೀ ಅದೇ ದುಡ್ಡು ಕೊಟ್ಟು ಇದಕ್ಕೆ ಡೇಟ್ ಕೊಡ್ತೀನಿ ಅಂತಲಲ್ಲ, ಆ ವಿಷಯದಲ್ಲಿ ಯಾರನ್ನ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಬಿಟ್ಟು ರವಿಚಂದ್ರನ್ನ ಮತ್ತು ಮಾಲಾಶ್ರೀನ ಮಾಡಿದೆ, ಒಂದು ಕಾಂಬಿನೇಷನ್ ಫ್ರೆಶ್ ಚೆನ್ನಾಗಿರುತ್ತೆ ಅಂತೇಳಿ ರವಿ ಹತ್ರ ಹೋದೆ. ರವಿ ಆಯಿತು ಮಾಡೋಣ ಅಂತ ಹೇಳ್ದೆ. ಯಾಕಂದರೆ ರವಿಯವರು ಅಷ್ಟೊತ್ತಿಗೆ ಸ್ವಲ್ಪ ಫೇಲ್ಯೂರ್ ಆಗಿ ಕೂತಿದ್ರು. ಆಯಿತು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದ ತಕ್ಷಣವೇ ನಾನು ಫೋಟೋ ಸೆಕ್ಷನ್ ಮಾಡಿಬಿಟ್ಟು ಫೋಟೋದು ಇದೆಲ್ಲ ಮಾಡಿಬಿಟ್ಟು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳ ಹತ್ರ ಮಾತಾಡ್ತಿದ್ದಂಗೆನೆ ರವಿ ಅವರು ಸ್ಟಾರ್ಟ್ ಮಾಡಿದ್ರು. ಮಚ್ಚಿ ನಾನೊಂದು ಸಿನಿಮಾ ಮಾಡ್ಕೊತೀನಿ ನಮ್ಮ ಮಾಲಾಶ್ರೀ ಡೇಟು ಇದರಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ಇವಾಗ ಕೇಳಿ, ನೀವು ಕೇಳಿ ಮಾಡಿದ್ರೆ ಮಾಡಲಿ ಅಂತ ಹೇಳಿದೆ. ಇಲ್ಲ, ಅವಳು ನಿನ್ನ ಮಾತು ಕೇಳ್ತಾಳಂತೆ, ಹೌದಾ ಅಂದರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಬಸ್ ಆ ಥರ ಏನಿಲ್ಲ, ಒಬ್ಬ ನೀವು ಹೀರೋ ಒಬ್ಬ ಹೀರೋ ಇವಾಗ ಕೇಳ್ಕೊಂಡ್ರೆ ಕೊಡ್ದಲ್ಲೇ ಇರ್ತಾರೋ, ಮಾಡ್ತಾಳೆ ಗ್ಯಾರಂಟಿ ಅಂತ. ಇಲ್ಲ ಒಂದು ಸರಿ ನನ್ನ ಜೊತೆ ಬಾ ಅಂತ ಹೇಳಿದ್ರೆ ಕರ್ಕೊಂಡು ಹೋದ್ರು. ಐಲ್ಯಾಂಡ್ಸ್ ಹೋಟ್ಲಿಗೆ ಹೋದೆ. ಹೋದರೆ ಮಾಲಾಶ್ರೀ ಶ್ರೀ ಇವರು ಒಂದು ಸಿನಿಮಾ ಮಾಡಬೇಕು ಅಂತಿದ್ದಾರೆ, ನೀನು ಹಾಕ್ಕೊಂಡು ನೀನು ಇವರು ಕಾಂಬಿನೇಷನಲ್ಲಿ ಅಂತ. ಈಗ ನಾವು ಒಂದು ಮಾಡ್ತಾ ಇದೀವಲ್ಲ ಜೊತೆಲಿ, ಇನ್ಯಾಕೆ ಇದು ಯಾಕೆ ಬೇಕು ಅಂದರು. ನಾನು ಹೇಳಿದೆ, ಇಲ್ಲ ನಮ್ಮದು ಬೇರೆ ಅವ್ರದ್ದು ಬೇರೆ, ಯೋಚನೆ ಮಾಡು ಅಂತ ಹೇಳ್ದೆ. ಆಯಿತು ನೋಡೋಣ ಅಂತ ಹೇಳ್ಬಿಟ್ರು. ಅಷ್ಟೊತ್ತಿಗೆ ಇವರು ಡಿಸೈಡ್ ಆಗ್ಬಿಟ್ರು, ಡೇಟ್ ಗ್ಯಾರಂಟಿ ಸಿಗುತ್ತೆ ಮಾಡ್ಬಿಡೋಣ ಅಂತೇಳಿ ರವಿಯವರು. ಆ ಬರ್ಜೆ ಯಾವುದಾದ್ರು ಚಿನ್ನ ತಂಬಿ ರೀಮೇಕ್ನ ಮಾಡೋದು ಅಂತೇಳಿ ಫಿಕ್ಸ್ ಆಗೋಯ್ತು. ಬಾಬು ಅವರು ಡೈರೆಕ್ಟ್ರು ಅಂತೇಳಿ ಯೋಚನೆ ಮಾಡಿದ್ರು. ಎಲ್ಲ ಆಗೋಯ್ತು. ಎಲ್ಲ ಆದಮೇಲೆ ನಾವು ಮೂರು ಜನ ಪಾರ್ಟ್ನರ್ಸು, ರಾಕ್ಲೈನು, ನಾನು, ಗೋವಿಂದ. ಸೊ ರಾಕ್ಲೈನ್ ಅವ್ರು ಹೇಳಿದ್ರು, ಏನೋ ಇರಲ್ಲ ಉಲ್ಟಾ ಹಿಂಗೆ ಹೋಗ್ತಾ ಇದೆ, ನಮ್ಗಿಂತ ಮುಂಚೆ ಅವ್ರು ಮಾಡ್ಕೊಂಬಿಟ್ಟವ್ರು ಹಾಗೆ ಹೇಗೆ ಅಂತ ಹೇಳಿದ್ರು. ಇಲ್ಲ ಇಲ್ಲ ನಮ್ಮದೇ ಫಸ್ಟು, ಆಮೇಲೆ ಅವ್ರದ್ದು ಅಂತ. ಇಷ್ಟಾಗಿ ನಾವು ಇದು ಮಾಡ್ಬೇಕಾದ್ರೆ ಮೂರು ದಿವಸ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಶೂಟಿಂಗ್ ನಿಂತೋಯ್ತು ಗಲಾಟೆ ಆಗಿ. ಅದೇ ಅವನು ಯಾವುದೋ ಒಂದು ಶಾಟ್ ನಾನು ಮಾಡೋದಿಲ್ಲ ಅಂತೇಳಿ ಕೆ ವಿ ರಾಜು ಬಿಡೋದಿಲ್ಲ ಅಂತೇಳಿ ಈ ರೀತಿ ಗಲಾಟೆ ಆಗ್ಬಿಟ್ಟು ಸ್ಟಾಪ್ ಆಗ್ಬಿಡ್ತು.
ಅದು ಯಾಕೆ ಸ್ಟಾಪ್ ಆಯಿತು ಏನು ಅಂತ ಹೇಳ್ಬಿಟ್ಟು ಆಮೇಲೆ ನಮಗೆ ರಿಯಲೈಸ್ ಆಯಿತು, ಅದು ಬಿಟ್ಟಾಕಿ ಆಯಿತು. ನಾವು ಬೆಳ್ಳಿ ಮೋಡಗಳು ಮಾಡೇ ಆಯಿತು. ಅಲ್ಲಿಂದ ಬೇರೆ ಬೇರೆ ಥರದಲ್ಲಿ ಹೋದ್ವು ನಾವು. ಹಿಂಗೆ ಹೋದಾಗ ಬೆಳ್ಳಿ ಮೋಡಗಳು ನಾವು ಮಾಡಿದ್ವು. ಮಾಡಾದ್ಮೇಲೆ ಮಾಡೋದಕ್ಕಿಂತ ಮುಂಚೆ ಕೆ ವಿ ರಾಜನ ಒಂದು ಮಾತು ಕೇಳಿದೆ, ಪಾರ್ಟ್ನರ್ ಆಗಿ ಇದ್ಬಿಡು ನೀನು ಜೊತೆಲಿ, ನಾನು ನೀನು ಒಂದು ಸೇರ್ ಥರ ಲೆಕ್ಕ ಇರಲಿ, ಅವರಿಬ್ಬರು ಅವ್ರು ಒಂದೊಂದು ಶೇರ್ ಮಾಡ್ಕೊಳ್ಳಿ ಅಂತೇಳಿ. ಇಲ್ಲ ಇಲ್ಲ ಇಲ್ಲಪ್ಪ, ನನಗೆ ಪೇಮೆಂಟ್ ಕೊಟ್ಬಿಡ್ರಿ, ಶೇರ್ ಗೀರೆಲ್ಲ ಬೇಡ, ನಾನು ಪಾರ್ಟ್ನರ್ಶಿಪ್ ಬೇಡ ಹಾಗೆ ಹೇಗೆ ಅಂದ. ಆಯಿತು ಅಂತ ಹೇಳ್ಬಿಟ್ಟು ಆ cinema Ravichandran love story stop ಆದಮೇಲೆ ನಾವು ಬೆಳ್ಳಿ ಮೋಡಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೀತಾರಾಮಯ್ಯ ಮನೋಹರ್ಲು ರೈಟ್ಸ್ ತಂದು. ಅವಾಗ ಮಾಲಾಶ್ರೀ ಹೇಳಿದ್ರು, ನಾನು ಹೇಳಿಲ್ಲ ನಾನು ಬೇಡ ಕಣೋ ಬೇಡ ಅಂದ್ರು ಕೇಳಲಿಲ್ಲ ನೀನು, ರವಿ ಅವ್ರಿಗೆ ಡೇಟ್ ಹೇಳಿ ಇದು ಮಾಡಿಕೊಂಡು ಇವಾಗ ನೋಡಿ ನೀವು ಹಾಳಾಗೋಗ್ಬಿಟ್ರಿ ಹಾಗೆ ಹೇಗೆ ಅಂದರು. ಇಲ್ಲ ಇವಳು ನಮ್ಮ K V Raj important, K V Raj. ಆಮೇಲೆ ರವಿಯವ್ರು ನನ್ನ ಕರೆದು ಕೇಳಿದ್ರು, ನಿನಗೆ ಕೆ ವಿ ರಾಜು ಬೇಕಾ ನಾನು ಬೇಕಾ ಅಂತೇಳಿ. ನಾನು ಹೆಂಗೆ ನಮ್ಮ ಗುರುಗಳನ್ನ ಬಿಟ್ಕೊಡೋದು, ಇಲ್ಲ ಕೆ ವಿ ರಾಜು ಅಂತ ಹೇಳ್ಬಿಟ್ಟು ಕೆ ವಿ ರಾಜು ಹಿಂದೆ ಬಂದ್ಬಿಟ್ಟು ಬೆಳ್ಳಿ ಮೋಡಗಳು ಮಾಡಿದ್ರು. ಬೆಳ್ಳಿ ಮೋಡಗಳಲ್ಲಿ ನಮಗೆ ಒಂಚೂರು ಲಾಭಗಳೆಲ್ಲ ಬಂತು. ಲಾಭ ಬಂದಮೇಲೆ ನಾನು ಕೆ ವಿ ರಾಜಿಗೆ ಹೋಗಿ ಒಂದಿಷ್ಟು ಗಿಫ್ಟ್ ಥರ ಕೊಟ್ಟೆ, ತಗೊಂಬ ನಿಂದು ಅಂತೇಳಿ. ಹಂಗಂದ ತಕ್ಷಣ ಏನೋ ಇಷ್ಟೇನಂದ್ರು ಅಂದರು.
ಇಷ್ಟೇನಾ ಅಂತ.
ಹಾಂ, ವೆಂಕಟೇಶ್ ಇದ್ದಾನೆ, ಇನ್ನೆಷ್ಟು ನಿಮ್ಮ ಪೇಮೆಂಟ್ ಕೊಟ್ಟಿದ್ದೀವಿ, ಏನೋ ಒಂಚೂರು ಬಂದಿದ್ದ ಲಾಭದಲ್ಲಿ ಗಿಫ್ಟ್ ಕೊಟ್ಟಿದ್ದೀವಿ, ನೀವು ತಿರ್ಗಾ ಇಷ್ಟೇನಲ್ಲ. ಅವ್ನು ಕೇಳಿದ ನಿಮ್ಮ ಪಾರ್ಟ್ನರ್ ಆಗಿ ಅಂತೇಳಿ, ನೀವು ಆಗಲಿಲ್ಲ, ನಾನು ಪೇಮೆಂಟ್ ಕೊಡ್ರಿ ಅಂತ ಹೇಳಿದ್ರು. ಹಾಗೆ ಹೇಗೆ ಅಂತ ಹೇಳಿದ್ರು. ನೀನಾದ್ರೂ ನಾನು ಮಾತಾಡೋದಿಲ್ಲ ಅಂತ ರಾಕ್ಲೈನ್ನ ಬಂದ್ ಮಾಡ್ಬಿಟ್ರು. ನನ್ನ ಹತ್ರ ಹೇಳಿದ್ರು, ಏನೋ ಚಿಗುರ್ಕೊಂಬಿಟ್ಟ ಅಂತ ಹೇಳಿದ್ರು. ನಾನು ಹೇಳ್ದೆ, ಅಲ್ಲಣ್ಣ ನಾನು ಹೇಳಿದ್ದೀನಿ ನಿಮಗೆ ಬಾ ಪಾರ್ಟ್ನರ್ ಆಗಿ ಅಂತೇಳಿ, ನೀನು ಕೇಳಲಿಲ್ಲ, ಸರಿ ಬಿಡು ಈಗ ಆಗಿದ್ದಾಗೋಯ್ತು ಬಿಟ್ಬಿಡು, ಇನ್ನು ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂತ ಹೇಳ್ದೆ. ಅಷ್ಟೊತ್ತಿಗೆ ಒಂದು ಸಿನಿಮಾ ಸ್ಟಾರ್ಟ್ ಆಯಿತು, ಅನೌನ್ಸ್ ಆಯಿತು. ಯಾವುದು ತ್ಯಾಗು, ನಮ್ಮ ಪೆಟ್ರೋಲ್ ಬಂಕ್ ತ್ಯಾಗು ಇದ್ದಾರಲ್ಲ ಅವ್ರದ್ದು. ಸರಿ ಅನೌನ್ಸ್ ಆಗಿದೆಯಲ್ಲ ಅಂತೇಳಿ ಹೋದೆ ರೂಮ್ಗೆ. ರೂಮ್ಗೆ ಹೋದರೆ ಕೂತಿದ್ರು ಎಲ್ಲ ಆರ್ಟಿಸ್ಟ್ಗಳು, ಅವಿನಾಶ್ ಕೂತಿದ್ರು, ಅವರು ಇವರೆಲ್ಲ ಒಂದು ಮೂರ್ನಾಲ್ಕು ಜನ ಆರ್ಟಿಸ್ಟ್ಗಳು ಕೂತಿದ್ರು. ಕೂತಿದ ತಕ್ಷಣ ನಾನು ಹೋದ ತಕ್ಷಣ ನನ್ನ ಹಿಂಗೆ ಮುಖ ನೋಡ್ಬಿಟ್ಟು ನೆಕ್ಸ್ಟು ನನ್ನ ರೂಮಿಗೆ ಬರ್ಬೇಡ ಕಣ ಕೆ ವಿ ರಾಜು.
ಯಾರು?
ಯಾಕಣ ಅಂದೆ. ಅಷ್ಟೊತ್ತಿಗೆ ರಾಕ್ಲೈನ್ ಬಂದ, ಮಾಮ ಇದೊಂದು ಸ್ವಲ್ಪ ಸೈನ್ ಹಾಕ್ಸ್ಕೊಟ್ಬಿಡು, ಅವಾಗ ಕ್ಯಾಮ್ರಾ ರಿಪೋರ್ಟ್ಗೆ ಸೈನ್ ಹಾಕ್ಬೇಕಾಯ್ತಲ್ಲ, ಇದು ರಿಪೋರ್ಟಿಗೆ ಸೈನ್ ಹಾಕ್ಸ್ಕೊಡು ಅಂತ ಹೇಳ್ದ. ಆಯಿತು ಕೊಡು ಅಂತ ಹೇಳ್ಬಿಟ್ಟು ಹೋಗ್ತು ಕೊಟ್ಟೆ. ಕೆ ವಿ ರಾಜು ತೆಗೆದು ಬಿಸಾಕ್ಬಿಟ್ಟ, ನಾನು ಹಾಕೋದಿಲ್ಲ ಏನು ಮಾಡ್ತೀಯ ಅಂತೇಳಿ. ಅಷ್ಟೊತ್ತಿಗೆ ಅವನು ಬಾರಲ್ಲೇ ಇದ್ನಲ್ಲ, ಒಳಗೆ ಬಂದ, ಯಾಕೆ ಹಾಕೋದಿಲ್ಲ, ನಿಮಗೆ ದುಡ್ಡು ಕೊಟ್ಟಿಲ್ವಾ, ಹಾಕೊಡ್ರಿ ಮುಚ್ಕೊಂಡು ಅಂತ ಹೇಳ್ಬಿಟ್ಟು ಏನೋ ಒಂಚೂರು ರಫಾಗಿ ಮಾತಾಡ್ಬಿಟ್ಟ. ನಾನು ಹೇಳ್ದೆ, ಇಲ್ಲ ಬೇಡ ಸುಮ್ಮನೆ ನಾನು ಹಾಕ್ಸ್ತೀನಿ ಅಂತ. ಏ ಹಾಕ್ಸ್ಕೊಡೋಕೆ ಹೇಳಲ್ಲ, ಅಲ್ಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟು ಟ್ಯಾಕ್ಸ್ ಫ್ರೀ ಇದೆಲ್ಲ ಆಗಬೇಕು ಹಾಗೆ ಹೀಗೆ ಅಂತ ಅವನು ಸ್ವಲ್ಪ ರೈಸಾಗಿ ಮಾತಾಡ್ದ. ಇವನು ಕೋಪ ಬಂತು.
ಸೈನ್ ಚಕ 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 ಅಂತ ಸೈನ್ ಹಾಕಿ ಬಿಸಾಕ್ದ. ಅದನ್ನ ಎತ್ಕೊಂಡು ಅವ್ನು ಹೊರ್ಟೋಗ್ಬಿಟ್ಟ. ನಾನು ಇದು ಮಾಡಿದೆ, ಅಣ್ಣ ನಾನು ಬರಲ್ಲ ಅಂತ ಹೇಳಿದೆ. ಇನ್ಮೇಲೆ ಬರಬೇಡ ಅಂತ ಬಾಗ್ಲಾಕು ಅಂತ ಹೇಳಿದ್ರು. ನಾನು ಬಾಗ್ಲಾಕೊಂಡು ಹೋದೆ. ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಯೋಚನೆ ಮಾಡ್ಬಿಟ್ಟು ಏಕೆ ಹಿಂಗೆ ಅಂದರು ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ಯಾಕಣ್ಣ ಹಂಗೆಲ್ಲ ಮಾತಾಡ್ತೀರಾ, ಏನು ಮಾಡಿದೆ ನಾನು, ಏನಾದ್ರು ತಪ್ಪು ಮಾಡಿದರೆ ತಿದ್ಕೊಂತೀನಿ ಹೇಳ್ರಿ ಅಂತ ಹೇಳಿದೆ. ಏಯ್ ನೀನೇನು ನಾನು ಕೇಳಲೂ ಬೇಡ ಹೇಳಲೂ ಬೇಡ, ನಾನು ನಾನು ಇರೋ ಕಡೆ ನೀನು ಬರಲೇ ಬೇಡ, ಲಾಸ್ಟ್ ಗೆಟ್ ಲಾಸ್ಟ್ ಅಂದ್ಬಿಟ್ರು. ಆಮೇಲೆ ಡೋರು ಸ್ವಲ್ಪ ಜೋರಾಗಿ ಸೌಂಡ್ ಆಯಿತು. ಸೌಂಡ್ ಆದ ತಕ್ಷಣ ಅವರು ಅವ್ನ ಬಾ ಅವ್ನ ಬಾಗಿಲು ಅವನೇ ಹಾಕೊಂಡವನೇ ಹಾಗೆ ಅಂತ ಅದು ಕೇಳಿಸ್ತು. ವಾಪಸ್ ಬಂದೆ. ವಾಪಸ್ ಬಂದೆ, ಏನಣ್ಣ ಯಾರ ಬಾಗಿಲು ಯಾರು ಹಾಕೋಕ್ಕಾಗೋದಿಲ್ಲ, ಎಲ್ಲ ಹಣೆ ಬರ, ದೇವರಿದಾನೆ ಅವನ್ನ ಹೇಳ್ಬೇಕಷ್ಟೇ ಹೊರ್ತು ನಾವಲ್ಲ ಅಂತೇಳಿ ಇದು ಮಾಡಿದ್ರು. ಸರಿ ಅಣ್ಣ ಅಂತ ಹೇಳ್ಬಿಟ್ಟು ಹೊರಟೆ. ಹೊರಟೋದ್ಮೇಲೆ ಸಿನಿಮಾ ಸ್ಟಾರ್ಟ್ ಆಯಿತು. ಆ ಪಿಕ್ಚರ್ ಸ್ಟಾರ್ಟ್ ಆದಮೇಲೆ ಮಲ್ಲಿಕಾರ್ಜುನ್ ಅಂತ ನನ್ನ ಎದುರುಗಡೆನೆ ಮಲ್ಲಿಕಾರ್ಜುನ್ ಕರೆಸಿದ್ರು. ಕರೆಸ್ಬಿಟ್ಟು ಹೇಳಿದ್ರು, ಇನ್ಮೇಲೆ ನನ್ನ ಸಿನಿಮಾಗಳಿಗೆಲ್ಲ ನೀನೇ ಕಣ ಕ್ಯಾಮ್ರಾಮನು ಅಂತೇಳಿ. ನಾನು ಸರಿ ಸುಮ್ಮನೆ ಆಗ್ಬಿಟ್ಟೆ, ನಾನೇನು ಮಾತಾಡೋಕೆ ಹೋಗಲಿಲ್ಲ. ಆಯಿತು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ಕೊಂಡು ಸುಮ್ಮನೆ ಆಗಿದ್ದೆ. ಸುಮ್ಮನೆ ಆಗ್ಬಿಟ್ಟು ನನ್ನ ಪಾಡಿಗೆ ನಾನು, ನನಗೆ ಆವಾಗ ದೊರೆ ಭಗವಾನ್ ಇದ್ದರು, ಸಾಯಿ ಪ್ರಕಾಶ್ ಅವರಿದ್ದರು, ನಾಗಣ್ಣರಿದ್ದರು, ನನಗೊಂದು ನಂಬರ್ ಆಫ್ ಡೈರೆಕ್ಟರ್ಗಳಿದ್ರು. ಈ ಕಡೆ ಟರ್ನ್ ಆಗ್ಬಿಟ್ಟು ಅವ್ರ ವಿಷಯ ಏನು ಮಾತಾಡೋಕ್ಕೆ ಹೋಗ್ತಿರ್ಲಿಲ್ಲ. ಅಲ್ಲೇನಾಗೋಯ್ತು, ಇದೆಲ್ಲ ಆದ ತಕ್ಷಣ ಅವ್ನ ಬಾಗಿಲು ಅವನೇ ಹಾಕೊಂಡ ಅಂತೇಳಿ ಒಂದು ಸೌಂಡ್ ಇತ್ತಲ್ಲ, ಆ ಸೌಂಡಿಗೆ ಒಂದು ಉತ್ತರ ಕೊಟ್ಟಿದ್ದೆ, ಬಾಗಿಲು ಹಾಕ್ಸೋಣ ಅವನು, ನಾವು ಯಾರು ಹಾಕ್ಸೋದಿಲ್ಲ ಅಂತ. ಸರ್ ನಾನು ಭಾಳ ದುಃಖದಲ್ಲಿ ಹೇಳ್ಕೊತೀನಿ, ಅವತ್ತು ಫ್ಲಾಪ್ ಆಗಿದ್ದವರು ಮತ್ತೆ ಹಿಟ್ಟಾಗಲೇ ಇಲ್ಲ. ಏನು ಸರ್ ಹುಲಿಯ ಅಂತ ಸಿನಿಮಾ ಬೇಕಾ ಸರ್? ನಾನಿಲ್ಲ ಅದಕ್ಕೆ. ಅಂಥ ಸಿನಿಮಾ ಫ್ಲಾಪ್ ಆಗೋಯ್ತು. ಆಮೇಲೆ ನನಗೆ ತುಮಕೂರಲ್ಲಿ ಒಬ್ರು ಹೇಳಿದ್ರು, ಅವ್ರಿಗೆ ಹೇಳಿದ್ರು ಶಾಸ್ತ್ರನ, ಯಾರಿಗೆ, ಕೆ ವಿ ರಾಜುಗೆ, ನಿನ್ನ ಜೊತೆ ಒಂದು ಕೈ ಇದೆ, ಆ ಕೈ ಇರೋವರೆಗೂ ನೀನು ಸಕ್ಸಸ್ಸಲ್ಲಿ ಇರ್ತೀಯ, ಕೈ ಬಿದೋಗ್ಬಿಡ್ತು ಅಂತ ಇಟ್ಕೋ, ಅದು ನಿನ್ನ ಕೈ ಬಿಟ್ಟೋಯ್ತು ಅಂತ ಇಟ್ಕೋ, ಫೇಲ್ಯೂರ್ ಸ್ಟಾರ್ಟ್ ಆಗುತ್ತೆ ನಿಂಗೆ ಅಂತ ಹೇಳಿದ್ರು. ಅದು ಅವರು ಭಾಳ ಕಷ್ಟದಲ್ಲಿದ್ದಾಗ ನನ್ನ ಹತ್ರ ಹೇಳಿದ್ರು, ಇಲ್ಲ ಕಣೋ ಈ ಥರ ಒಂದು ಒಬ್ಬ ಹೇಳಿದ್ದ, ಅದು ನಿಜ, ನಿನ್ನನ್ನು ನಾನು ಬಿಟ್ಟಿದ್ದೆ, ನನ್ನ ತೊಂದರೆ ಆಗಿದ್ದು, ಬಟ್ ಏನು ಮಾಡೋಕ್ಕಾಯ್ತದೆ, ಹಣೆ ಬರ ಈ ಥರದ್ದೆಲ್ಲ ಆಗಬೇಕಾಗಿತ್ತು, ಆಗೋಯ್ತು, ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದ್ರು. ಆವಾಗ ನಾನು ಕೆ ಸಿ ಎನ್ ಕುಮಾರ್ ಅವ್ರಿಗೆ ಒಂದು ಸಿನಿಮಾ ಮಾಡ್ರಿ ಅಂತೇಳಿ ಹೇಳಿದೆ. ಯಾರು ಡೈರೆಕ್ಟ್ರ್ ಅಂದರೆ ಕೆ ವಿ ರಾಜು, ನಾನು ಇರ್ತೀನಿ ಜೊತೆಲಿ, ಎಲ್ಲ ನಾನು ನೋಡ್ಕೊತೀನಿ, ಯೋಚನೆ ಮಾಡ್ಬೇಡ್ರಿ, ಅವರು ಭಯ ಪಡಬೇಡ, ಅವ್ನು ಅಂಥವ್ರು ಇಂಥವ್ರು ಅಂತೇಳಿ ಅಂತೇಳಿದ್ರು. ಕತೆ ಒಪ್ಪಿಸ್ರಿ ಸುದೀಪ್ಗೆ, ಮಾಡೋಣ ಅಂತೇಳಿ ಹೇಳಿದರು. ಸರಿ, ಸುದೀಪ್ ಅವ್ರನ್ನ ಇದ್ದಿದ್ದು ನಾನು ಅವ್ರ ಹೋಟ್ಲಿಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದರೆ ಅವನು ಒಂಥರ ಸ್ಟೈಲು, ಇವ್ರದ್ದೇ ಒಂಥರ ಸ್ಟೈಲು. ಏನು ಇಬ್ಬರು ಎರಡು ದಿಕ್ಕಲ್ಲಿದ್ದಾರೆ, ಏನು ಒಂದಾಗ್ತಾರ ಇವರಿಬ್ರು, ಏನಾಯ್ತು ಕತೆ, ಏನಾರು ಮಾಡಿ ಒಂದು ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೆ.
Kashi from village ಒಂದಾಗಲೇ ಇಲ್ಲ. ಅವರು ಇವ್ರನ್ನು ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ಅವನು ತಿರ್ಸ್ಕೊಂಡು ಹೋಗ್ಬಿಡೋನು, ಇವರು ಇದು ಮಾಡ್ಬೇಕಾದ್ರೆ ಇವರು ಒಂಥರ ಇದು ಮಾಡ್ಕೊಂಡು ಹೋಗ್ಬಿಡೋರು. ಇದು ಯಾಕೋ ಆಗಿ ಬರೋದಿಲ್ಲ ಇದು ಅಂತ ಹೇಳ್ಬಿಟ್ಟು ಒಂದು ದಿವಸ ಫೈನಲ್ಲಾಗಿ ಅವ್ರು ಕೇಳ್ತಾರೆ ಇಲ್ವ ಅಂತ ಅವ್ನು ಕೇಳಿದೆ, ಸ್ಕ್ರಿಪ್ಟ್ ಕೇಳ್ಬಿಡು ಬಸ್ ಲಾಸ್ಟಲ್ಲಿ, ನಿನ್ಗೆ ಇಷ್ಟ ಇದ್ರೆ ಮಾಡು, ಇಲ್ಲಾಂದ್ರೆ ಬಿಟ್ಬಿಡು ಅಂತ ಹೇಳ್ದೆ. ಆಯಿತು ಕರಿ ಅಂತ ಹೇಳಿದ್ರು. ಹೋದು ಹೋದ್ರೆ ಹೋಟ್ಲಲ್ಲಿ ಕೂತಿದ್ದಾರೆ. ಎಷ್ಟೊತ್ತಾದರೂ ಕೆ ವಿ ರಾಜನ್ನ ಕರೀಲೇ ಇಲ್ಲ ಸುದೀಪ್. ಆಮೇಲೆ ಕೆ ವಿ ರಾಜು ಏನು ಮಾಡಿದ್ರು, ಬಂದರು ಸೀದಾ, ಏನು ಅವನು ನಮಗೇನು ಇಷ್ಟೊಂದು ಕಂಡಮಂಗೆ ನೋಡೋದು ಅಂತ ಸ್ಕ್ರಿಪ್ಟನ್ನು ಬಿಸಾಕಿದ್ರು. ಬರೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ರು. ಅಲ್ಲಿಗೆ ಕೆ ವಿ ರಾಜು ಇಷ್ಟೆಲ್ಲ ಆಗಿ ನೋವೆಲ್ಲ ಹೇಳ್ಕೊಂಡು ಇದು ಮಾಡಿ ಮತ್ತಿರ್ಗ ಏನೋ ಒಂದು ಮಾಡೋಣ ಅಂತ ಹೋದರೆ ಅದು ಆಗಲಿಲ್ಲ. ಏನಯ್ಯ ಇದು ಈ ಥರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಬೇಜಾರಲ್ಲಿದ್ದೆ. ಆಮೇಲೆ ಕುಮಾರ ಹೇಳ್ದ, ಸುದೀಪ್ ಡೇಟ್ ಇದೆ ಕಣ, ಯಾರು ಫಿಕ್ಸ್ ಮಾಡ್ಬಿಡೋಣ ಅಂತ. ಆವಾಗ ಸಾಯಿ ಪ್ರಕಾಶ್ ಅವ್ರನ್ನ ಫಿಕ್ಸ್ ಮಾಡಿದ್ರು. ಕಾಶಿ ಫ್ರಮ್ ವಿಲೇಜ್ ಸಾಯಿ ಪ್ರಕಾಶ್ ಅವ್ರು ಮಾಡಿದ್ರು ಆ ಪಿಕ್ಚರ್ನ. ಅಲ್ಲಿಂದ ಏನಾಗೋಯ್ತು ಅಂತ ಹೇಳಿದ್ರೆ, ಏನು ಮಾಡೋದು ಹೆಂಗೆ ಮಾಡೋದು ಇದನ್ನು ಸಿನಿಮಾಗಳು ಅಂತ ಹೇಳ್ಬಿಟ್ಟು ಗೊತ್ತೇ ಆಗ್ತಿರ್ಲಿಲ್ಲ ನನಗೆ. ಆಮೇಲೆ ಕೆ ವಿ ರಾಜಿಗೆ ಏನೇನೋ ಮಾಡಿ ಪ್ಲ್ಯಾನ್ ಮಾಡಿದೆ, ಆಗಲೇ ಇಲ್ಲ ನಾನು ಅವ್ರನ್ನ ಜೊತೆಯಾಗಿ ಕೆಲಸ ಮಾಡೋ ಅಂಥದ್ದು. ಮತ್ತೆ ಎಲ್ಲರ ಜೊತೆ ಸೇರಿ ಲಕ್ ತಿರುಗಿದ್ರು ತಿರುಗ್ಬೋದು, ಏನೋ ಆಗ್ಬೋದು ಅಂತೇಳ್ಬಿಟ್ಟು ಯೋಚನೆ ಮಾಡಿದೆ. ಆದ್ರೂ ಏನು ಮಾಡೋಕ್ಕೋದ್ರು ಆಗಲಿಲ್ಲ. ಅದು ಯಾರು ನೋಡಿದ್ರು ಬೇಡ, ಅದಾಗೋದಿಲ್ಲ ಇದಾಗೋದಿಲ್ಲ. ಆಮೇಲೆ ಗೊತ್ತಿದ್ದ ಪ್ರೊಡ್ಯೂಸರ್ಸ್ಗಳಿಗೆ ಹೇಳಿದಾಗಲೂ ಈ ಥರದ್ದೆಲ್ಲ ಕೆಲವೆಲ್ಲ ಹೀರೋ ಇದಾಗೋದು ಇದೆಲ್ಲ ಆಗೋಯ್ತು. ಅಲ್ಲಿಗೆ ಮುಗಿದೋಯ್ತು ಅವ್ರದ್ದು, ಇನ್ನೇನು ಆಗೋದಿಲ್ಲ ಅಂತೇಳಿ ಗೊತ್ತಾಗೋಯ್ತು. ಗೊತ್ತಾದ್ಮೇಲೆ ಅವರು ಫೀಲಲ್ಲಿ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜೊತೆಗೆ ಈ ಈ ಸ್ಕ್ರಿಪ್ಟ್ ವರ್ಕ್ ಮಾಡ್ತಿದ್ರಲ್ಲ, ಡೈಲಾಗ್ ಮಾಡ್ತಿದ್ರಲ್ಲ, ಅದಕ್ಕೂ ಕೂಡ ಕಾಂಪಿಟೇಷನ್ನು ಅಂತೇಳಿ ಸ್ಟಾರ್ಟ್ ಆಯಿತು. ಅಲ್ಲಿದ್ದ ಹುಡುಗರೇ ಅವರವರೇ ಬರೆಯೋದು, ಅವರವರೇ ಇದು ಮಾಡ್ಕೊಳ್ಳೋದು ಅನ್ನೋ ಥರದಲ್ಲಿ ಬೆಳೆದ್ಬಿಟ್ರು. ಸೊ ಇವಾಗ ಫುಲ್ ಟೋಟಲಾಗಿ ಡಲ್ ಆಗ್ಬಿಟ್ಟ. ಬೆಳಗ್ಗೆ ಎದ್ದು ಕಾಣಿಸ್ಕೊ ಮುಂದೆ ಬಂದು ನಿಂತ್ಕೊಳ್ಳೋದು, ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗೋದು, ಮನೆಗೆ ಹೋಗೋದು, ಈ ಥರ ಫೀಲಿಂಗ್ನಲ್ಲಿ ತುಂಬ ಮಾನಸಿಕವಾಗಿ ಇದಾಗೋಗ್ಬಿಟ್ರು. ನನಗೆ ಬೇಜಾರಾಗಿದ್ದು, ಏನೇ ಏನು ಮಾಡಿದ್ರು ಆಗಲಿಲ್ವಲ್ಲ, ಏನು ಮಾಡ್ಬೋದಾಗಿತ್ತು ಅಂತ ಆಮೇಲೆ ಸ್ವಲ್ಪ ಯೋಚನೆ ಮಾಡಿದೆ, ಆಗಲಿಲ್ಲ, ಏನು ಮಾಡಿದ್ರು ಆಗಲಿಲ್ಲ. ಬಟ್ ಅವ್ರ ಡೆತ್ ಆಯಿತು. ಡೆತ್ ಆದಮೇಲೆಲ್ಲ ಹೋದು ಇದ್ದು ಅವ್ರ ಬಾಡಿ ಇದಾಗೋವರೆಗೂ ಅಲ್ಲೇ ಇದ್ದು ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬಂದು, ಒಂದು ವ್ಯಕ್ತಿ ಟಾಪಲ್ಲಿದ್ದಾಗ ಅಮಿತಾಬ್ ಬಚ್ಚನ್ ಪಿಕ್ಚರ್ ಡೈರೆಕ್ಷನ್ ಮಾಡಿದಂಥ ವ್ಯಕ್ತಿ ಈ ಥರ ಕುಗ್ಗಿ ಹೋಗ್ತಾನೆ ಅಂತ ಹೇಳಿದ್ರೆ ಸಿನಿಮಾ ಇಂಡಸ್ಟ್ರಿಲಿ ಇದೆ. ನಾನು ಅವಾಗಲೇ ಹೇಳಿದೆ, ಒಂದು ಶ್ರದ್ಧೆ ಭಕ್ತಿ, ಲೊಕೇಶನ್ ಅಂದರೆ ದೇವ್ರ ದೇವರಿದ್ದಂಗೆ. ಅಲ್ಲೇನಾರು ಆಗಿರಲಿ, ನಾವು ಮಾಡಿ ನಾವು ಎಂಟ್ರಿ ಕೊಟ್ಟಾಗ ದೇವಸ್ಥಾನ ಥರ ಇದು ಮಾಡ್ಕೋಬೇಕು. ಆವಾಗಲೇ ನೀನು ಏನಾದ್ರು ಒಂದು ಎಲ್ಲೂ ಇಂಪ್ರೂವ್ ಆಗಕ್ಕೆ ಸಾಧ್ಯ ಹೊರ್ತು ಅದರ್ವೈಸ್ ಏನು ಆಗೋದಿಲ್ಲ. ನಾವಂತೂ ಈಗ ಎಷ್ಟೋ ಜನ ಪ್ರಾ ಎಲ್ಲ ಚೆನ್ನಾಗಿದ್ಬಿಟ್ಟು ಇದು ಮಾಡಿದಾಗ ಒಂದು ಹೋಮ ಹವನ ಎಲ್ಲ ಮಾಡಿಸ್ತಾರೆ. ಯಾಕೆ ಮಾಡಿಸ್ತಾರೆ ಅಂತ ಹೇಳಿದ್ರೆ ಅದು ಗೊತ್ತು ಅವ್ರಿಗೆ, ಇಲ್ಲಿ ಏನೋ ಪ್ರಾಬ್ಲಮ್ ಆಯ್ತು ಈಗ ಅಂತೇಳಿ. ಇಲ್ದವ್ರು ಯಾಕೆ ಮಾಡಿಸ್ತಾನೆ? ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕೋಟಿಗಟ್ಟಲೆ ಇರುತ್ತೆ. ಈಗ ಶ್ರೀಮಂತ ಇಂಡಿಯನ್ ಅಂದ್ರೆ ಅಂಬ ಅಂಬಾನಿನೇ ಅಲ್ಲಿ ಇಲ್ಲಿ ಹೋಮಗಳು ಮಾಡಿಸ್ತಾರೆ. ಯಾಕೆ ಮಾಡಿಸ್ತಾರೆ ಅಂದ್ರೆ ಅವ್ರಿಗೆ ಹೇಳ್ತಾರೆ, ಜಾತಕದವ್ರು ಹೇಳ್ತಾರೆ ಈ ಥರ ಪ್ರಾಬ್ಲಮ್ ಇದೆ ಅಂತ. ಕೋಟಿಗಟ್ಟಲೆ ಇರೋನು ಏ ಹೋದ್ರೆ ಹೋಗ್ಲಿ ಬಿಡ್ರಿ ಅಂದ್ಬಿಟ್ಟು ಇರೋಕ್ಕಾಯ್ತದ? ಹಂಗೆ ಆಗೋದಿಲ್ಲ. ಹಂಗೆ ಎಲ್ಲ ಕೆಲವೆಲ್ಲ ವಿಷಯಗಳು ನಾನು ನಾನು ತಿಳಿದಂಗೆ ನಾನು ಇವತ್ತು ನಾನು ಏನಾದ್ರು ನನ್ನ ಮಗನಿಗೆ ಒಂದು ವಿಷಯಗಳು ಹೇಳ್ತೀನಿ ಅಂತ ಹೇಳಿದ್ರೆ ನಾನು ಅನುಭವ ಪಟ್ಟಿದ್ದೆಲ್ಲ ಅವ್ರಿಗೆ ಹೇಳ್ತೀನಿ, ಅನುಭವಿಸಿರೋ ವಿಷಯ ಕೂಡ ಅವ್ರಿಗೆ ಹೇಳ್ತೀನಿ, ಇದು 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 ಅಂತ. ಅವ್ನಿಗೆ ಇವತ್ತರೆಗೂ ನನ್ನ ಕಾಲು ಮುಗಿದೆಲ್ಲ ಅವನು ಆಚೆ ಹೋಗೋದಿಲ್ಲ. ಈಗ ಶೂಟಿಂಗ್ ಹೋಗ್ತಾ ಇದ್ದಾನೆ. ಈಗ ನಿನ್ನೆ ಮೈಸೂರಿಗೆ ಹೋದ. ಮೈಸೂರಿಗೆ ಹೋಗ್ಬೇಕಾದ್ರೆ ನಾನು ಬಾಗ್ಲಲ್ಲಿ ನಿಂತಿದ್ದೆ, ರೋಡು ಅನ್ನೋದು ಕೂಡ ಅವನು ತಲೆಗೆ ಹಾಕೊಳ್ಳಿಲ್ಲ, ಕಾಲಿಗೆ ಬಿದ್ದುಬಿಟ್ಟು ಹೋಗ್ಬಿಟ್ಟು ಬರ್ತೀನಪ್ಪ ಅಂತ ಹೋದ. ಕೆಲವ್ರಿಗೆ ಮಾತ್ರನೇ ಆ ಥರದ್ದು ಆಗೋದು. ಅದರಲ್ಲಿ ನನಗೆ ಭಾಳ ಅನುಭವ. ಯಾಕೆಂದರೆ ಒಂದು ಎಜುಕೇಷನ್ ಇಲ್ಲ ಒಂದು, ಆಮೇಲೆ ಎಲ್ಲ ಪ್ರಾಕ್ಟಿಕಲಾಗಿ ಕಲ್ತಿರೋದು, ಇವತ್ತರೆಗೂ ಪ್ರಾಕ್ಟಿಕಲಾಗಿ ಕಲ್ತಿರೋದು. ನಾನು ಒಂದು ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರೆ.
Chitraloka Chitraloka.